ಇದನ್ನೇ ನಾವು ಕಾನ್ಷಿಯಸ್ ಸಬ್ ಕಾನ್ಷಿಯಸ್ ಡಿವೈಡ್ ಮಾಡ್ತೀವಿ. ಬ್ಯಾಕ್ ಬರ್ತೀನಿ ನೋಡ್ರಿ ಇಲ್ಲಿ. ಸರಿ ಇರೋದೆಲ್ಲ ಮಜಾ ತಗೋಬೇಕು, ತಪ್ಪಿರೋದೆಲ್ಲ ನೋವು ಮಾಡ್ಕೋಬೇಕು. ಇದನ್ನು ಸ್ವಲ್ಪ ದಿನ ಮಾಡಿದರೆ ಸಾಕು, ಭಾಳ ದಿನ ಬೇಕಾಗಿಲ್ಲ. ಒಂದು ಇಪ್ಪತ್ತೊಂದು ದಿನ ಹ್ಯಾಬಿಟ್ ಚಾಲೆಂಜ್ ಅಂತ ಮಾಡ್ತೀವಿ ನಾವು, twenty one days habit challenge. ಇಪ್ಪತ್ತೊಂದು ದಿನ ಅದನ್ನ ಮಜಾ ತಗೊಂಡ್ಬಿಟ್ರೆ ಇಪ್ಪತ್ತೆರಡನೇ ದಿನ ಆಟೋಮೆಟಿಕ್ಲಿ ಅದು ಎದ್ದೇಳ್ಸೋಕೆ ಸ್ಟಾರ್ಟ್ ಮಾಡೋದು. ಇಪ್ಪತ್ತೊಂದು ದಿನ ಓದ್ಬಿಟ್ರೆ ಇಪ್ಪತ್ತೆರಡನೇ ದಿನ ಓದ್ಸೋಕೆ ಸ್ಟಾರ್ಟ್ ಮಾಡೋದು. ಇಪ್ಪತ್ತೊಂದು ದಿನ ರನ್ ಮಾಡಿದರೆ ಇಪ್ಪತ್ತೆರಡನೇ ದಿನ ಅದೇ ಕರ್ಕೊಂಬರತ್ತೆ. ನಾನು ಐದು ಗಂಟೆಗೆ ಎದ್ದೇಳೋದು ರೆಗ್ಯುಲರ್ಲಿ. ಮೊನ್ನೆ ರಾಯಚೂರಿಗೆ ಬರ್ಬೇಕಾದ್ರೆ ಇಲ್ಲಿ ಬಂದಾಗ ರಾತ್ರಿ ಒನ್ ತರ್ಟಿ ಒನ್ ತರ್ಟಿ ಒನ್ ತರ್ಟಿಗೆ ಮಲ್ಕೊಂಡಿದ್ದೀನಿ. ಶಾರ್ಪ್ ಐದು ಗಂಟೆಗೆ ಏಳಬಾರ್ದು ಅಂತ ನಾನು ಅಲಾರಾಮ್ ಇಟ್ಟಿಲ್ಲ. ಒಂದೂವರೆ ಮಲಗಿದ್ದೀವಿ, ಅಟ್ಲೀಸ್ಟ್ ಒಂದು ಏಳುವರೆವರೆಗೂ ಮಲ್ಗೋಣ, ಫ್ರೆಶ್ ಆಗಿದ್ದರೆ ಸೆಷನ್ ಸೂಪರಾಗಿ ಬರುತ್ತೆ. ನಾನು ಕೂಡ ಒಂದಿನ ಬ್ರೇಕ್ ಮಾಡೋಣ ಅಂತ ಆರಾಮ್ ಮಲ್ಕೊಂಡಿದ್ದೀನಿ. ಬಟ್ ಐದು ಗಂಟೆಗೆ ಸರಿಯಾಗಿ ಟಕ್ ಅಂತ ಎಚ್ಚರ ಆಗತ್ತೆ. ಎಚ್ಚರ ಆದ ಕೂಡಲೇ ಮಂಜು ಇನ್ನೂ ಐದು ಗಂಟೆ, ಎರಡೂವರೆ, ಮೂರುವರೆ, ನಾಲ್ಕೂವರೆ, ಬರೀ ಮೂರುವರೆ ಗಂಟೆ ನಿದ್ದೆ ಆಗಿದೆ, ಮಲ್ಗು ಮಲ್ಗು ಅಂತ ಒನ್ ಮಂತ್ಸ್ ಹೇಳ್ತಾ ಇದೆ. ಹಿಂಗೆ ಕಣ್ಣು ಮುಚ್ಚಿದ್ರು ನಿದ್ದೆ ಬರ್ತಾ ಇಲ್ಲ. Because ಬಾಡಿಯಲ್ಲಿ ಒಂದು ಕ್ಲಾಕ್ ಇರುತ್ತೆ, ಅಲಾರಾಮ್. ಆ ಕ್ಲಾಕಿಗೆ ಮುಗ್ದೋಗಿದೆ ಟೈಮ್. ಎದ್ದೇಳು ಎದ್ದೇಳು, ಬಾಯಿ ಮುಚ್ಕೊಂಡು ಐದು ಗಂಟೆಗೆ ಅದು ಎಬ್ಸೇ ಬಿಡ್ತು, ಎದ್ದೇ ಬಿಟ್ಟೆ. ನಿನ್ನೆ ಎಲ್ಲಾದರೂ ಸಾಯಂಕಾಲದವರೆಗೂ ಅನ್ನ ನಿಮ್ಮ ಎದುರಿಗೆ ಇದ್ದೆ ಫುಲ್ ಡೇ, ಹೆಂಗಿದ್ನ ಇಲ್ಲ. Because ಒಂದ್ಸರಿ ಟ್ಯೂನ್ your body, ಅದು ಆ ಟೈಮಿಗೆ ಸೆಟ್ ಆಯಿತು ಅಂದರೆ ಅದು ಕೆಲಸ ಮಾಡೋಕೆ ರೆಡಿ ಇರುತ್ತೆ. ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಳ್ರಿ, ಸರಿ ಇರೋದನ್ನ ಮಾಡಬೇಕು, ತಪ್ಪಿರೋದು ಬಿಡಬೇಕು. ನನ್ನ ಮಾತನ್ನೇ ಹುಡುಗರು ಯಾಕೆ ಇಷ್ಟಪಟ್ಟು ಕೇಳ್ತಾರೆ, ಕೆಲವರು ಫಾಲೋನೂ ಮಾಡ್ತಾರೆ ಅಂದರೆ, what I say ಅದನ್ನ ಯಾವುದನ್ನು ನಾನು ಓದ್ಕೊಂಬಂದು ಹೇಳೋದಲ್ಲ. ಐದು ಗಂಟೆಗೆ ನಿಮಗೆ ಹೇಳ್ರಿ ಅಂತಿದ್ದೀನಿ ಅಂದರೆ ನಾನು ಐದು ಗಂಟೆಗೆ ಹೇಳ್ತಾ ಇದ್ದೀನಿ. ನಿಮ್ಮ ಸ್ಕೂಲ್ ಟೀಚರು ಇದನ್ನು ಹತ್ತು ಸರಿ ಹೇಳಿದ್ರು ನೀವು ಫಾಲೋ ಯಾಕೆ ಮಾಡಿಲ್ಲ ಅಂದರೆ, ನಿಮ್ಮ ಟೀಚರ್ ಎಂಟು ಗಂಟೆಗೆ ಹೇಳ್ತಾ ಇದ್ರು, ಶಾಲೆಗೆ ಬಂದು ಮಕ್ಕಳೇ ಎಷ್ಟು ಗಂಟೆಗೆ ಹೇಳಬೇಕು, ಐದು ಗಂಟೆಗೆ ಮಿಸ್ ಅಂತಿದ್ರಿ, ಅಂದ್ ಮುಗಿದೋಗಿತ್ತು. ಯಾವಾಗಲೂ ನಾವೇನು ಹೇಳ್ತೀವಿ ಅದನ್ನು ಮಾಡ್ತಾ ಇದ್ದೀವಿ ಅಂದಮೇಲೆ ನೀವು ಕೇಳ್ತೀರಾ, ಕೇಳಲೇಬೇಕು. ನಂಬರ್ ಒನ್, ನಾನು ದಿನಕ್ಕೆ ಐದು ಗಂಟೆ ಓದ್ತೀನಿ. ಈಗ ಅಷ್ಟು ಆಫೀಸ್ ಡ್ಯೂಟಿ ನಡುವೆನು ನಾನೊಂದು ಒಂದೊಂದು ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಎಷ್ಟು ಸುದ್ದಿ ತಂದಿದ್ದಾರೆ, ಎಲ್ಲಿಂದ ತಂದರು ಮ್ಯಾಟರ್ಸ್ ಅಂತ. ಅಷ್ಟು ಸ್ಟಡಿ ಮಾಡ್ತೀವಿ. ನಾನು ಸ್ಟಡಿ ಐದು ಅವರ್ ಮಾಡ್ತೀನಿ ಎಂಪ್ಲಾಯ್ ಅಂದಮೇಲೆ ನೀವು ಅಟ್ಲೀಸ್ಟ್ ಐದು ಗಂಟೆ ಮಾಡಬೇಕು. ನಂಬರ್ ಟು, ನಾನು ನಿಮಗೆ ಬ್ರಹ್ಮಚರ್ಯ ಹೇಳ್ತೀನಿ, ದಿನಚರ್ಯ ಹೇಳ್ತೀನಿ, ಹಿಂಗಿರ್ಬೇಕು ತಿನ್ನೋದು ಅಂದರೆ ಅದನ್ನು ನಾನು ಫಾಲೋ ಮಾಡ್ತೀನಿ, ನೀವು ಮಾಡಬೇಕು. ಒಂದು ಸಕ್ಸಸ್ ಬರೋವರೆಗೂ ಅದನ್ನ ಯಾವುದನ್ನು ಬ್ರೇಕ್ ಮಾಡಬಾರ್ದು. That is rule. Okay, let's go.
ಇದು ಲಾಸ್ಟ್ ಟಾಕ್ ನನ್ನ ಮುಗೀತು ಇವತ್ತು ನನ್ನ ಮಾತುಕತೆ ಬೆಳಗ್ಗಿನ ಮುಗಿಯುತ್ತೆ, ನಿಮ್ಮ ಜೊತೆ ಮಾತಾಡೋದೀಗ. ಮನುಷ್ಯನಲ್ಲಿ ಎರಡು ಮೈಂಡ್ಗಳು ಏಕಕಾಲಕ್ಕೆ ಕೆಲಸ ಮಾಡ್ತವೆ. Two minds works. ನೀವು ಅನ್ಕೊಂಡಿರೋದು ಒನ್ ಮೈಂಡ್, ಮನಸ್ಸು ಅಂತ, ಬಟ್ ಎರಡು ಮೈಂಡ್ ಇದೆ. ಒನ್ ಮೈಂಡ್ ಕ್ರಿಯೇಟಿವ್ ಮೈಂಡ್ ಅಂತ ಕರಿತೀವಿ, ಇನ್ನೊಂದು ಮೈಂಡು ಏನ್ಷಿಯಂಟ್ ಮೈಂಡ್ ಅಂತ. ಕ್ರಿಯೇಟಿವ್ ಮೈಂಡ್ ಏನು ಅಂದರೆ ಏನಾದರೂ ಮಾಡಬೇಕು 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 ಸಾಧಿಸಬೇಕು ಅನ್ನೋ ಹುಚ್ಚಿರುವ ಮೈಂಡ್, ಸೃಷ್ಟಿ ಮಾಡೋದು. Second one is ancient mind. Ancient mind ಆರಾಮಾಗಿರೋಣ ಆರಾಮಾಗಿರೋಣ, ಯಾಕೆ ಕಷ್ಟಪಡಬೇಕು ಅಂತ. ಅದಕ್ಕೆ ಯಾಕೆ ಏನ್ಷಿಯಂಟ್ ಮೈಂಡ್ ಅಂತೀರಿ ಅಂದರೆ, ನಾವು ಮಂಗನಿಂದ ಮಾನವಾಗಿ ಬಂದವರು. ಕಾಡಿನಲ್ಲಿ ಮಂಗ ಏನು ಸ್ಟ್ರಾಂಗೆಸ್ಟ್ ಅನಿಮಲ್ ಅಲ್ಲ. ಮಂಗದ ಮೇಲೆ ಎಲ್ಲವೂ ದಾಳಿ ಮಾಡೋಕೆ ಬರ್ತಾ ಇದ್ವು ಪ್ರಾಣಿಗಳು. ಬರ್ತಾ ಇದ್ದಂಗೆ ಓಡೋಗಿ ಹಿಂಗೆ ಅಡ್ಕೊಳ್ತಾ ಇತ್ತದು ಪಟರೆಗಳಲ್ಲಿ. ಪಟರೆಗಳಿಂದ ಹೊರಗೆ ಬರ್ತಿದ್ದಂಗೆ ಗುಡುಗು ಸಿಡ್ಲು ಬರೋದು, ಮತ್ತೆ ಓಡೋಗಿ ಅಡ್ಕೋತಾ ಇತ್ತು. ಮಳೆ ಬರೋದು, ಓಡೋಗಿ ಅಡ್ಕೋತಾ ಇತ್ತು. ಜೋರಾಗಿ ಗಾಳಿ ಬರೋದು, ಅಡ್ಕೋತಾ ಇತ್ತು. ಬಿಸಿಲು ಸಿಕ್ಕಾಬಟ್ಟೆ ಅಡ್ಕೋತಾ ಇತ್ತು. ಬಿಸಿಲಿಗೆ ಅಡಗು, ಚಳಿಗೆ ಅಡಗು, ಗಾಳಿಗೆ ಅಡಗು, ಮಳೆಗೆ ಅಡಗು, ಗುಡುಗಿಗೆ ಅಡಗು, ಮಿಂಚಿಗೆ ಅಡಗು, ಪ್ರಾಣಿಗಳಿಗೆ ಅಡಗು, ಎಲ್ಲದಕ್ಕೂ ಹೆದರಿ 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 ಈ ಮೈಂಡ್ ಹೆಂಗಾಗಿದೆ ಅಂದರೆ ಹೆದರು ಪುಕ್ಕಲ ಮೈಂಡ್ ಆಗಿದೆ. ಈ ಹೆದರು ಪುಕ್ಕಲ ಮೈಂಡ್ಗೆ ನಾವು ಏನ್ಷಿಯಂಟ್ ಮೈಂಡ್ ಅಂತ ಕರಿತೀವಿ. ಆ ಹೆದರು ಪುಕ್ಕಲ ಮೈಂಡ್ ಏನು ಇಷ್ಟಪಡುತ್ತೆ ಅಂದರೆ, ಆರಾಮಾಗಿರೋಣ ಬಿಡು, ನಾನು ಯಾಕೆ ರಿಸ್ಕ್ ತಗೊಳ್ಳೋದು ಅಂತ. ಆರಾಮಾಗಿರೋಣ ಬಿಡು, ನಾನು ಯಾಕೆ ರಿಸ್ಕ್ ತಗೊಳ್ಳೋದು. ಈ ಸಿಂಪ್ಲಿ ನಾಳೆ ಬೆಳಗ್ಗೆ ಐದು ಗಂಟೆಗೆ ಎಲ್ಲರೂ ಆರಾಮ್ ಅಲಾರಾಮ್ ಇಡ್ರಿ, ಎಲ್ಲರೂ ಇಡ್ರಿ ಒಂದು ಟೆಸ್ಟಿಗೆ, ಹೇಳ್ತಿರೋ ಬಿಡ್ತಿರೋ. ಆಮೇಲೆ ಅಲಾರಾಮ್ ಹೊಡೆದ ಕೂಡಲೇ ಒನ್ ಮೈಂಡ್ ಹೇಳುತ್ತೆ, ಏಯ್ Manjunath_Sir ಹೇಳಿದ್ದಾರೆ ಐದು ಗಂಟೆಗೆ ಎದ್ರೆ ಬಂಗಾರದಂಥ ಲೈಫ್ ಆಗುತ್ತಂತೆ. ಯಾವ ಮೈಂಡ್ ಅದು? Creative mind. ಅವಾಗ ಇನ್ನೊಂದು ಮೈಂಡ್ ಹೇಳುತ್ತೆ, ಏಯ್ ನಿನ್ನೆ ರಾತ್ರಿ ಲೇಟಾಗಿ ಮಲಗಿದೀಯಾ, ಇಷ್ಟು ಬೇಗ ಎದ್ಬಿಟ್ರೆ ನಿಂಗೆ ಇವತ್ತು ಜ್ವರ ಬಂದ್ರೆ ಏನು ಮಾಡೋದು, ಕ್ಲಾಸ್ ರೂಮಲ್ಲಿ ನಿದ್ದೆ ಬಂದ್ರೆ ಏನು ಮಾಡೋದು ಅಂತ ಹೇಳುತ್ತೆ. ಎರಡು ಮೈಂಡ್ ಫೈಟ್ ಸ್ಟಾರ್ಟಲ್ಲಿ. ಆ ಮೈಂಡ್ ಫೈಟ್ ಒಳಗಡೆ ಇವರು ಗೆದ್ರು ಅಂದರೆ, ಯಾರು ಏನ್ಷಿಯಂಟ್ ಮೈಂಡ್ ಗೆಲ್ತು ಅಂದರೆ, ನೀವು ಹೆದರು ಪುಕ್ಕಲ ಪ್ರಾಣಿ ಥರ ಕಂಫರ್ಟ್ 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 ಹುಡ್ಕೊಂಡು ಅಡ್ಕೊಂತಾನೆ ಕೂರ್ತೀರಾ, ನುಗ್ಗಕ್ಕಾಗದೇ ಇಲ್ಲ. ಸಿಂಪ್ಲಿ ನಾವೇ ಎವ್ರಿ ಡೇ ನಮ್ದು ಹೆಂಗೆ ಫೈಟ್ ನಡೀತೆ ನೋಡ್ರಿ, ಹೇಳಿ ಸಿಂಪಲ್ ಆಗಿ ಹೇಳಿದಾರೆ. ನಿನ್ನೆ ಅಷ್ಟು ಚೆನ್ನಾಗಿ ಒಂದೂವರೆ ಗಂಟೆ ಮಾತಾಡಿದೆ, ಅಲ್ಲಿ ಆಫ್ ಗೆಸ್ಟ್ ಹೌಸ್ಗೆ ಹೋಗ್ತೀನಿ, ನನಗೆ ಮೈಂಡಲ್ಲಿ ಏನು ಬರ್ತಾಯಿತ್ತು, ಯೂಸುಫ್ ಸರ್ ಸರ್ ಇವತ್ತು ನಿಮ್ಮ ಸೆಷನ್ ಆಯ್ತಲ್ಲ ಸಾಕು ಮುಗಿಸ್ಬಿಡೋಣ ಅಂತ ಹೇಳ್ಬಿಡ್ಲಿ ಅಂತ ಆಸೆ ಆಗ್ತಾ ಇದೆ. ಯಾಕೆ ಅಂದರೆ ನೈಟ್ ನೈಟೇ ಬೆಂಗಳೂರು, ನಾಳೆಯಿಂದ ನನ್ನ ಆಫೀಸು, ನಾನು ಆರಾಮಾಗಿರ್ಬೋದು ಅಂತ. ಯೂಸುಫ್ ಸರ್ ಇರ್ರಿ ಸರ್ ಅಂದರೆ ಮತ್ತೊಂದಿನ ರಿಸ್ಕು, ಆ ಟೈಮಲ್ಲೂ ಫೈಟು. ಕಳ್ಳ ಮೈಂಡ್ ಹೇಳ್ತಾ ಇದೆ ತಪ್ಪಿಸ್ಕೊಂಡು ಹೋಗ್ಬಿಡೋಣ ಅಂತ ಬೆಂಗಳೂರಿಗೆ. ಕ್ರಿಯೇಟಿವ್ ಮೈಂಡ್ ಹೇಳ್ತಾ ಇದೆ ಇನ್ನೂ ತುಂಬ ಹೇಳೋದಿದೆ ಆ ಹುಡುಗರಿಗೆ, ಇರೋಣ ಅಂತ. ಕ್ರಿಯೇಟಿವ್ ಮೈಂಡ್ ರಾಯಚೂರಲ್ಲಿ ಇರೋಣ ಅಂದರೆ ಕಳ್ಳ ಮೈಂಡು ತಪ್ಪಿಸ್ಕೊಂಡು ಹೋಗೋಣ ಅಂತ ಇರುತ್ತೆ. ನರೇಂದ್ರ ಮೋದಿಯವ್ರಿಗೂ ಈಗ ಆಗ್ತಾ ಇದೆ, ನನ್ಗಷ್ಟೇ ಅಲ್ಲ, ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ, ಅವ್ರು ಹೇಳಿದಕ್ಕೆಲ್ಲ ಎಸ್ ಎಸ್ ಅಂದ್ಬಿಟ್ರೆ ನಾನು ಎಲೆಕ್ಷನ್ ಗೆದ್ದು ಬಂದ್ಬಿಡ್ತೀನಿ, ಪುಕ್ಕಲ್ ಮೈಂಡ್. ಇಲ್ಲ ದೇಶಕ್ಕೆ ಯಾವ್ದು ಸರಿ ಅದನ್ನೇ ಮಾಡೋಣ ಅಂತ ಇದ್ರೆ ಕ್ರಿಯೇಟಿವ್ ಮೈಂಡ್. ಅಲ್ಲಿ ಪ್ರತಿಭಟನೆ ಆಗ್ತದೆ, ಇಲ್ಲಿ ಮೋದಿಯವರು ಇದ್ದಾರೆ. ಮೋದಿಯವ್ರ ಮೈಂಡಲ್ಲೂ ರೈತರು ಹೇಳಿದಕ್ಕೆಲ್ಲ ಒಪ್ಕೊಳ್ಳೋಣವ, ದೇಶಕ್ಕೆ ಯಾವ್ದು ಸರಿ ಇದೆ ಅದು ಮಾಡೋಣವ. ಕ್ರಿಯೇಟಿವ್ ಮೈಂಡ್, ಪುಕ್ಕಲ್ ಮೈಂಡ್ ಕೆಲಸ ಮಾಡ್ತಿರ್ತವೆ. ಸಿದ್ದರಾಮಯ್ಯನವ್ರಿಗೂ ಮಾಡ್ತಿರುತ್ತೆ. ಭಾಗ್ಯ ಯೋಜನೆಗಳು ಮುಂದುವರ್ಸೋಣವ, ನಿಲ್ಸ್ಬಿಡೋಣವ. ಪುಕ್ಕಲ್ ಮೈಂಡು ಮುಂದೆ ಇಟ್ಕೊಳ್ಳೋಣ ಬಿಡೋಣ, ಹಿಂಗೆ ಕಾಂಟ್ರವರ್ಸಿ ಆಗ್ತಿರುತ್ತೆ. ಇದು ಎಲ್ಲರ ಮೈಂಡಲ್ಲೂ ಆಗ್ತಿರತ್ತೆ. ಯಾರು ಗೆಲ್ಬೇಕೀಗ? ಹ್ಮ್ ನಿಮ್ ಎಲ್ಲ ತಪ್ಪಿಸ್ಕೋಬೇಕು ಅನ್ನೋ ಟೈಮಲ್ಲಿ ನಿಮ್ಗೆ ಎಷ್ಟು ಜನಕ್ಕೆ ಟ್ರೂ ಆಗಿ ಒಪ್ಕೊಳ್ರಿ. ಎರಡು ತಿಂಗಳು ಮೊದಲೇ ಟೈಮ್ ಟೇಬಲ್ ಬಿಟ್ಟಿರ್ತೀವಿ, ಇಂಥ ದಿನ ನಿಮ್ಮ ಸೆಮಿಸ್ಟರ್ ಎಕ್ಸಾಮ್, ಇಷ್ಟು ಸೆಮಿಸ್ಟರ್ ಎಕ್ಸಾಮ್, ಇಷ್ಟು ಸೆಮಿಸ್ಟರ್ ಎಕ್ಸಾಮ್. ಎಕ್ಸಾಮ್ ಇನ್ನೊಂದು ವಾರ ಇದ್ದಾಗ ಮನ್ಸಲ್ಲಿ ಏನಂತಿರತ್ತೆ, ಒಂಚೂರು ಏನಾಗ್ಬೇಕಿತ್ತು, ಪೋಸ್ಟ್ಪೋನ್ ಆಗ್ಬಿಟ್ಟಿದ್ರೆ ಅಂತ. ಪೋಸ್ಟ್ಪೋನ್ ಆಸೆ ಎಷ್ಟು ಜನಕ್ಕಿತ್ತು? ಪ್ರಾಮಾಣಿಕವಾಗಿ ಕೈ ಎತ್ರಿ. ಇದೆಲ್ಲ ಪುಕ್ಕಲ್ ಮೈಂಡ್ದೇ ಕೆಲಸ. ಅದು ಪುಕ್ಕಲ್ ಮೈಂಡ್, ಅದು creative mind, ready to work ಅಷ್ಟೇ. ಈ ಎರಡು ಸಂಘರ್ಷ ಪ್ರತಿದಿನ ಪ್ರತಿ ಕ್ಷಣ. ಇನ್ನೂ ಒಂದು ಟ್ರೂತ್ ಚೆಕ್ ಮಾಡೋಣ. ಬೆಳಿಗ್ಗೆ ಎದ್ದು ಕೂಡಲೇ ಇವತ್ತು ಇವತ್ತ ರಾಯಚೂರಿನ ಕಾರ್ಯಾಗಾರಕ್ಕೆ ಹೋಗೋಣವ ಬೇಡವಾ? ಹೋದ್ರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಿಡೋದೇ ಇಲ್ಲ ಅವ್ರು ಎರಡು ಗಂಟೆವರೆಗೂ. ಮಧ್ಯಾಹ್ನ ಒಂದು ಇಷ್ಟೇ ಇಷ್ಟು ಊಟ ಕೊಡ್ತಾರೆ, ಮತ್ತೆ ಕೂಡಾಕ್ತಾರೆ, ಐದು ಗಂಟೆವರೆಗೂ ಬಿಡಲ್ಲ. ಹೋಗ್ಲ ಬೇಡವಾ? ಬೇಡವಾ ಹೋಗ್ಲಾ, ಎರಡು ಡೌಟ್ ಬಂದಿದ್ದು. ಎಷ್ಟು ಜನಕ್ಕೆ ಬಂದಿದ್ದು? ಪ್ರಾಮಾಣಿಕ ಕೈ ಎತ್ರಿ. ನೋಡ್ರಿ, ಇಲ್ಲೇ ಇದ್ದಾರೆ. ಡೌಟೆಡ್ ಮೈಂಡ್ ಅಂದ್ರೆ ಇದು ಕ್ರಿಯೇಟಿವ್ ವರ್ಸಸ್ ಏನ್ಷಿಯಂಟ್. ಏನ್ಷಿಯಂಟ್ ಅನ್ನೋ ಮೈಂಡ್ ತಪ್ಪಿಸ್ಕೊಳ್ಳೋಕೆ ಭಾಳ ಟ್ರೈ ಮಾಡ್ತಿರೋದು. ಆ ತಪ್ಪಿಸ್ಕೊಳ್ಳೋದ್ರ ವಿರುದ್ಧ ನೀವು ಗೆಲ್ಲೇಬೇಕು ಅಷ್ಟೇ.